गोलमाल है भाई, सब गोलमाल है।
ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ.
गोलमाल है भाई, सब गोलमाल है।
ಜನತಾ ಧ್ವನಿ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ.
गोलमाल है भाई, सब गोलमाल है।
ಮುನ್ನೂರ ಇಪ್ಪತ್ತೊಂಬತ್ತು ಬೆಡ್ ಮಾರ್ಗದರ್ಶನ ಹಾಸ್ಪಿಟಲ್ ಸರ್ಟಿಫಿಕೇಟ್ ಹಿಂಪಡೆದ ಆರೋಗ್ಯ ಇಲಾಖೆ.
गोलमाल है भाई, सब गोलमाल है।
ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಆದೇಶ.
गोलमाल है भाई, सब गोलमाल है।
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಬೆಳಗಾವಿ ವಿಭಾಗೀಯ ಜಂಟಿ ನಿರ್ದೇಶಕರಿಗೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಟಕ್ಕೆ ಸಹಕರಿಸಿದವರಿಗೆ ಜನತಾ ಧ್ವನಿ ಬಳಗದಿಂದ ಧನ್ಯವಾದಗಳನ್ನ ತಿಳಿಸುತ್ತೇವೆ.
गोलमाल है भाई, सब गोलमाल है।
ನಿಮ್ಮ ಜನತಾ ಧ್ವನಿ ಮೂರರಿಂದ ನಾಲ್ಕು ತಿಂಗಳಿಂದ ಇಳಕಲ್ ತಾಲೂಕಿನ ತೋಂಡಿಹಾಳ ಗ್ರಾಮದಲ್ಲಿ ಆಸ್ಪತ್ರೆ ಇದೆ ಎಂದು ಸುಳ್ಳು ದಾಖಲಾತಿ ಇಲಾಖೆಗೆ ನೀಡಿ ಒಟ್ಟು ಒಂದೂರ ಇಪ್ಪತ್ತೊಂಬತ್ತು ಬೆಡ್ ಸರ್ಟಿಫಿಕೇಟ್ ಪಡೆದಿರುವ ಮಾರ್ಗದರ್ಶನ ಹಾಸ್ಪಿಟಲ್ ವಿರುದ್ಧ ಜನತಾ ಧ್ವನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಲಾಗಿತ್ತು.
गोलमाल है भाई, सब गोलमाल है।
ಬಾಗಲಕೋಟೆ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಡಿ ಅವರು ದಾಖಲಾತಿ ಮತ್ತು ಸ್ಥಳ ವೀಕ್ಷಣೆ ಮಾಡಿ ಸ್ಪಷ್ಟ ಅಭಿಪ್ರಾಯದೊಂದಿಗೆ ವರದಿ ಒಪ್ಪಿಸಲು ಹುನಗುಂದ ಟಿಎಚ್ಒ ಡಾಕ್ಟರ್ ಸಂಗಮೇಶ್ ಅಂಗಡಿಯವರಿಗೆ ಸೂಚಿಸಿದರು.
गोलमाल है भाई, सब गोलमाल है।
ನಂತರ ಬಾಗಲಕೋಟೆ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣಾಧಿಕಾರಿ ಹಾಗೂ ಹುನಗುಂದ ತಾಲೂಕಾ ನೋಡಲ್ ಅಧಿಕಾರಿ ಡಾಕ್ಟರ್ ಶ್ರೀಮತಿ ಸುವರ್ಣ ಕುಲಕರ್ಣಿ ಅವರನ್ನ ವಿಚಾರಣಾ ಅಧಿಕಾರಿಯನ್ನಾಗಿ ಆದೇಶಿಸಿದ್ರು.
गोलमाल है भाई, सब गोलमाल है।
ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ ರವರ ಮಾರ್ಗದರ್ಶನ ಹಾಸ್ಪಿಟಲ್ಗೆ ಡಾಕ್ಟರ್ ಶ್ರೀಮತಿ ಸುವರ್ಣ ಕುಲಕರ್ಣಿ ಅವರು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಯಾವುದೇ ಆಸ್ಪತ್ರೆ ಇಲ್ಲ, ಅಲ್ಲಿ ಆಸ್ಪತ್ರೆ ಇತ್ತು ಅನ್ನೋದಕ್ಕೆ ಯಾವುದೇ ಕುರುಹುಗಳು ಇಲ್ಲ ಎಂದು ಸ್ಪಷ್ಟ ವರದಿ ಸಲ್ಲಿಸಿದ್ರು.
गोलमाल है भाई, सब गोलमाल है।
ವರದಿ ಆಧಾರದ ಮೇಲೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಚರ್ಚೆ ಕೈಗೊಂಡು ಎಲ್ಲಾ ದಾಖಲಾತಿ ಮತ್ತು ವರದಿಯನ್ನಾಧರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾರ್ಗದರ್ಶನ ಹಾಸ್ಪಿಟಲ್ ಸರ್ಟಿಫಿಕೇಟ್ ಹಿಂಪಡೆದು ಸಂಸ್ಥೆ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಸೂಚಿಸಿದರು.
गोलमाल है भाई, सब गोलमाल है।
ಇವೆಲ್ಲ ವಿಷಯದ ಬಗ್ಗೆ ವಿವರದೊಂದಿಗೆ ಕೆಪಿಎಂಇಕೆ ಮತ್ತು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಕಚೇರಿಗೆ ಪತ್ರ ಬರೆದು ಎರಡು ಮಾರ್ಗದರ್ಶನ ಹಾಸ್ಪಿಟಲ್ಗಳ ಸರ್ಟಿಫಿಕೇಟ್ ಹಿಂಪಡೆಯಲು ಜಿಲ್ಲಾ ವೈದ್ಯಾಧಿಕಾರಿಗಳು ವರದಿ ಸಲ್ಲಿಸಿದ್ರು.
गोलमाल है भाई, सब गोलमाल है।
ಅವರು ಸಹ ಕುಲಂಕುಷವಾಗಿ ಎಲ್ಲ ದಾಖಲಾತಿಗಳನ್ನ, ವರದಿಗಳನ್ನ ಪರಿಶೀಲಿಸಿ ಎರಡು ಮಾರ್ಗದರ್ಶನ ಹಾಸ್ಪಿಟಲ್ ಸರ್ಟಿಫಿಕೇಟ್ ಹಿಂಪಡೆದು ಕೆಪಿಎಂಇಯ ಲಿಸ್ಟ್ನಿಂದ ಎರಡು ಮಾರ್ಗದರ್ಶನ ಹಾಸ್ಪಿಟಲ್ ತೆಗೆದುಹಾಕಿದ್ದಾರೆ. ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲು ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಸೂಚಿಸಿದ್ದಾರೆ.
गोलमाल है भाई, सब गोलमाल है।
ಇದು ಜನತಾ ಧ್ವನಿಯ ಹೋರಾಟಕ್ಕೆ ಸಿಕ್ಕ ಜಯ. ಈ ಹೋರಾಟಕ್ಕೆ ಸಹಕರಿಸಿದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಬೆಳಗಾವಿ ವಿಭಾಗೀಯ ಜಂಟಿ ನಿರ್ದೇಶಕರಿಗೆ, ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ, ಹುನಗುಂದ ತಾಲೂಕಾ ನೋಡಲ್ ಅಧಿಕಾರಿಗಳಿಗೆ, ತಾಲೂಕಾ ವೈದ್ಯಾಧಿಕಾರಿಗಳಿಗೆ, ಅವರಿವರೆನ್ನದೇ ಎಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಅಧಿಕಾರಿ ವರ್ಗದವರಿಗೆ, ನಮಗೆ ಮಾಹಿತಿ ನೀಡಿದ ಸಾರ್ವಜನಿಕರಿಗೆ ನಮ್ಮ ಜನತಾ ಧ್ವನಿ ಬಳಗದ ಪರವಾಗಿ ಧನ್ಯವಾದಗಳನ್ನ ಹೇಳುತ್ತಾ, ಇದು ಅಂತ್ಯ ಅಲ್ಲ, ಆರಂಭ ಅಂತ ತಿಳಿಸುತ್ತಾ ಮತ್ತೆ ಸಿಗೋಣ. ನಮಸ್ಕಾರ.
गोलमाल है भाई, सब गोलमाल।